ರಾಗಿ ತಂದಿರ ಭಿಕ್ಷಕ್ಕೆ ರಾಗಿ ತಂದಿರ ಎಂದು ಜಗತ್ತಿಗೆ ಸಾರಿ ಹೇಳಿದ ಕನಕದಾಸರು 1508ರಂದು ಹಾವೇರಿ ಜಿಲ್ಲೆಯ ಬಾಡ್ ಗ್ರಾಮದಲ್ಲಿ ಜನಿಸಿದರು. ಇವರ ವಿಶಿಷ್ಟ ಗುಣಗಳಾದ ಭಕ್ತಿ, ವೈರಾಗ್ಯ, ಕಾವ್ಯ ರಚನಾ ಗುಣಗಳು ವ್ಯಾಸರಾಯರ ಶಿಷ್ಯರಾಗುವಂತೆ ಮಾಡಿತು. ಭತ್ತ ಹಾಗೂ ರಾಗಿಯ ನಡುವಿನ ಸಂಭಾಷಣೆಯ ಮೂಲಕ ರಾಗಿ ಹೇಗೆ ತನ್ನ ಔಚಿತ್ಯವನ್ನು ಸಾಬೀತುಪಡಿಸುತ್ತದೆ ಹಾಗೂ ರಾನಧಾನ್ಯವೆಂಬ ಹೆಸರು ಪಡೆಯುತ್ತದೆ ಎಂಬುದನ್ನು ನಾಟಕೀಯವಾಗಿ ಈ ರಾಮಧಾನ್ಯ ಚರಿತ್ರೆ ಎಂಬ ಕನಕದಾಸರ ಕೃತಿಯಿಂದ ರಾಗಿಯ ನೆಪ ಹಿಡಿದು ತಮ್ಮ ಆತ್ಮಚರಿತ್ರೆಯನ್ನು ಹೇಳುವಂತೆ ತೋರುತ್ತದೆ. ಭತ್ತ ಹಾಗೂ ರಾಗಿಯ ನಡುವಿನ ಸಂಭಾಷಣೆಯು ಕನಕದಾಸರ ಸೃಜನಶೀಲತೆ ಹಾಗೂ ಅತಿಶಯವನ್ನು ಸಾರುತ್ತದೆ. ರಾಮಧಾನ್ಯ ಚರಿತ್ರೆ ಈ ಕೃತಿಯು ಬಂಡಾಯ ಸಾಹಿತ್ಯದ ಬೇರು ಹಾಗೂ ನವೋತ್ತರ ಸೂರು ಎಂದರೆ ತಪ್ಪಾಗಲಾರದು. ಈಗ ಸ್ವತಃ ಕನಕದಾಸರಿಗೆ ಜಾತಿಭೇದ ನಿಂದನೆ ಆಗಿರುವ ದೃಶ್ಯ ನಿಮ್ಮ ಮುಂದೆ.
ಕೃಷ್ಣ,
ಅಯ್ಯೋ ಅಯ್ಯೋ, ಮಠಕ್ಕೆ ಬರಲು ಎಷ್ಟು ಧೈರ್ಯ ನಿನಗೆ!
ನಾನು ಯಾವ ಅಪರಾಧವನ್ನು ಮಾಡಿಲ್ಲ. ನನ್ನಂತವನಿಗೆ ಶ್ರೀಕೃಷ್ಣ ದರ್ಶನ ಸಾಧ್ಯವಿಲ್ಲವೇ?
ನಿನ್ನಂತವನಿಗೆ ಶ್ರೀಕೃಷ್ಣ ದರ್ಶನ? ಅಯ್ಯೋ ಅಯ್ಯೋ, ಮಡಿ ಮೇಲ್ಗೆ ಇಲ್ಲದಿರೋ ಮುಟ್ಟಾಳನಿಗೆ ಮಠ ಮಂದಿರದಲ್ಲಿ ಏನು ಕೆಲಸ?
ಹಾಗನ್ಬೇಡಿ, ನನ್ನ ಆರಾಧ್ಯ ದೈವ ಶ್ರೀಕೃಷ್ಣನ ದರ್ಶನ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ.
ಏ ಅಯೋಗ್ಯ, ಜಾನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು. ಇವನಿಗೆ ಒಳ್ಳೆ ಮಾತಿನಲ್ಲಿ ಹೇಳಿದರೆ ಕೇಳೋದಿಲ್ಲ.
ಸ್ವಾಮಿ, ಬಹಳ ದೂರದಿಂದ ನಡೆದು ಬಂದಿದ್ದೇನೆ, ದಯವಿಟ್ಟು ಇಲ್ಲ ಅನ್ನಬೇಡಿ.
ಇಲ್ಲ ಇಲ್ಲ, ನಿನ್ನಂತವನಿಗೆ ಅನುಮತಿ ಇಲ್ಲ.
ಇಲ್ಲ, ನಾನು ಇಲ್ಲಿಂದ ಹೋಗುವುದಿಲ್ಲ.
ಅಯ್ಯೋ ಅಯ್ಯೋ, ನಿನ್ನ ಪಿಂಡ ನಾಯಿ ತಿಂತು ನೋಡು. ನೀನು ಇಲ್ಲಿಂದ ತೊಲಗ್ಲಿಲ್ಲ ಅಂದರೆ ಗ್ರಹಚಾರ ನೆಟ್ಟಗಿರುದಿಲ್ಲ ನೋಡು.
ಓ ಶಾಸ್ತ್ರಿಗಳೇ, ಬನ್ನಿ ಬನ್ನಿ, ಪೂಜೆಗೆ ಸಮಯ ಆಗಿದೆ.
ಇದೊಂದು ಪೀಡೆ, ಇಲ್ಲೇ ಬಿತ್ಕೊಂಡು ಸಾಯಿ.
ಕೃಷ್ಣ, ನನ್ನ ಯಾವ ಅಪರಾಧಕ್ಕಾಗಿ ಶಿಕ್ಷೆ ತಂದೆ? ನನ್ನ ಅಪರಾಧಗಳನ್ನು ಮನ್ನಿಸಿ ನಿನ್ನ ದರ್ಶನ ಭಾಗ್ಯವನ್ನು ಕೊಡು ತಂದೆ, ನಿನ್ನ ದರ್ಶನ ಭಾಗ್ಯವನ್ನು ಕೊಡು.
ವತ್ಸ ಕನಕ.
ಪ್ರಭು ಕೃಷ್ಣ, ನನ್ನ ಮೊರೆಯನ್ನು ಕೇಳಿ ನಿನ್ನ ದರ್ಶನ ಭಾಗ್ಯವನ್ನು ಕಲ್ಪಿಸಿದೆಯೋ? ನಿನ್ನ ದರ್ಶನ ಪಡೆದು ನನ್ನ ಜೀವನ ಪಾವನವಾಯಿತು, ನನ್ನ ಬದುಕು ಸಾರ್ಥಕವಾಯಿತು. ಧನ್ಯನಾದೆ ಕೃಷ್ಣ, ಧನ್ಯನಾದೆ.
ಇಲ್ಲ ಕನಕ, ಇಲ್ಲ ಕನಕ, ನಿನ್ನಂತ ನಿಜವಾದ ಭಕ್ತನ ದರ್ಶನ ಪಡೆದ ನಾನೇ ಭಾಗ್ಯವಂತ ಕನಕ. ನಿನ್ನಂತ ನಿಜವಾದ ಭಕ್ತನ ದರ್ಶನ ಪಡೆದ ನಾನೇ ಭಾಗ್ಯವಂತ ಕನಕ. ಇಲ್ಲ ಕನಕ, ನಾನು ಧನ್ಯನಾದೆ ಕನಕ, ಧನ್ಯನಾದೆ.
ಪ್ರಭು ಕೃಷ್ಣ.
ಶ್ರೀರಾಮಚಂದ್ರನು 14 ವರ್ಷಗಳ ವನವಾಸದ ನಂತರ ಲಂಕಾಧಿಪತಿಗಳ ಜೊತೆಗೆ ಯುದ್ಧ, ಸಂಕಟ, ಕಷ್ಟ, ಕೊನೆಗೆ ಜಯ. ರಾವಣನಿಂದ ಸೀತೆಯನ್ನು ಮುಕ್ತಗೊಳಿಸಿ ಆ ಜಗನ್ಮಾತೆಯೊಂದಿಗೆ ಉತ್ತರಾಪಥಕ್ಕೆ ಪಯಣ. ಪಥದಲ್ಲೊಂದು ವಾಲ್ಮೀಕಿ ಆಶ್ರಮ. ಶ್ರೀರಾಮನ ಆಗಮನದಿಂದ ಋಷಿಮುನಿಗಳಿಗೆ ಅಷ್ಟೇ ಅಲ್ಲದೆ ಆಶ್ರಮದ ಪರಿಸರದ, ಅರಣ್ಯದ ವಾತಾವರಣ, ಪಂಚನದಿಗಳ ಜಲಧಾರೆ, ಬೀಸುವ ಗಾಳಿ, ಜಲಚರ ಮತ್ತು ಸಹಚರಗಳಲ್ಲಿ ಆನಂದದ, ಉಲ್ಲಾಸದ, ಚೈತನ್ಯದ ಹಾಗೂ ಬಿಸಿಯ ಉಂಟಾಗಿದೆ.
ಅನಿಲಸುತ,
ಸ್ವಾಮಿ.
ವೈವಿಧ್ಯತೆಯಿಂದ ಸೃಷ್ಟಿಯಲ್ಲಿ ಎನಿತು ಬಣ್ಣ, ಎಷ್ಟು ತರಹದ ರುಚಿ, ಏಸು ತರಹದ ಬದುಕು, ಧನಿಕರೆಷ್ಟೋ ಬಡವರೆಷ್ಟೋ, ಸಜ್ಜನರೆಷ್ಟೋ ದುರ್ಜನರೆಷ್ಟೋ, ಈ ಭಿನ್ನತೆ ಮತ್ತು ವೈವಿಧ್ಯತೆಯಿಂದಲೇ ಈ ನೆಲದಲ್ಲಿ ಇಷ್ಟೊಂದು ರಾಗ ವಿರಾಗ, ತರ ತರಹದ ಏರಿಳಿತ, ವಿಚಿತ್ರ ಅಂತಸ್ತುಗಳು, ಮೇಲು ಕೀಳೆಂಬ ಭಾವನೆ, ಸಂಘರ್ಷ, ತಿಕ್ಕಾಟ, ವಿಕಾಸ ಮತ್ತು ಅವುಗಳ ಮುನ್ನ ವಿನಾಶದ ಅವಕಾಶಗಳು, ಸೋಲು ಗೆಲುವಿನ ಅಂತ್ಯ. ಅಹಹಹಹ. ಜಾನಕಿ,
ಸ್ವಾಮಿ,
ಈ ಊಟದ ರುಚಿಯನ್ನು ಗಮನಿಸಿದರೆ ನಮ್ಮ ಜೀವನದೊಳಗಿನ ರುಚಿಯು ಅನುಭವವಾಗುತ್ತಿಲ್ಲವೇ? ಈ ರತ್ನದ ಭಾವ ಸುಂದರಿಯ ಒಡಲಿನಲ್ಲಿ ಹುಟ್ಟುವ ಧನಧಾನ್ಯದಲ್ಲಿರುವ ಭಿನ್ನತೆಯನ್ನು ನೋಡು, ಎಷ್ಟೊಂದು ವೈವಿಧ್ಯಮಯವಾಗಿದೆ. ಹನುಮ,
ಸ್ವಾಮಿ,
ಈ ಹೊತ್ತಿನ ಊಟದಲ್ಲಿ ನಿನಗೆ ಯಾವ ಭಕ್ಷ್ಯ ಪ್ರಿಯವಾಗಿತು?
ಸ್ವಾಮಿ, ಹೇಗೆ ಹೇಳಲಿ? ಗಳಿಗಡುವು, ಹುರಕ್ಕೆ ಹೋಳಿಗೆ, ಸಜ್ಜಿ ರೊಟ್ಟಿ, ರಾಗಿ ಮುದ್ದೆ, ಅನ್ನ ಸಾರು, ಹಪ್ಪಳ ಸಂಡಿಗೆ ಸವಿ ಸವಿದು ನಾಲಿಗೆ ದಣಿದಿದೆ. ಇಲ್ಲ ಇಲ್ಲ ಇಲ್ಲ, ಧನ್ಯವಾಗಿದೆ. ಪ್ರಭು, ಹೊಟ್ಟೆ ತುಂಬಿದ ಮೇಲೆ ಏಕೆ ಈ ಪ್ರಶ್ನೆ? ಕಣ್ಣು ಜಾಡವಾಗುತ್ತಿವೆ.
ನೀನು ಹೇಳುವುದು ಸರಿಯೇ, ಆದರೆ ಅನ್ನದೇವರನ್ನು ಸಂತೃಪ್ತಗೊಳಿಸುವ ಭಕ್ಷ್ಯಗಳನ್ನು ಬಣ್ಣಿಸದಿದ್ದರೆ ಮಾಡಿದವರನ್ನು ಮತ್ತು ಬಡಿಸಿದವರನ್ನು ಉಪೇಕ್ಷಿಸಿದಂತೆ ಇನ್ನು ಉಂಡವರಿಗೂ ಆ ಅನ್ನ ಹಿತವಾಗುವುದಿಲ್ಲ.
ಸ್ವಾಮಿ, ಇಷ್ಟೆಲ್ಲ ಬಗೆ ಬಗೆಯ ಭಕ್ಷ್ಯಗಳಲ್ಲಿ ಯಾವುದು ರುಚಿಯೆಂದು ಹೇಳುವುದು ಕಷ್ಟ. ಅವುಗಳನ್ನು ಪರೀಕ್ಷಿಸಬಹುದು ಪ್ರಭು, ಅವುಗಳನ್ನು ಪರೀಕ್ಷಿಸಬಹುದು, ಸರಿಯಾದದ್ದನ್ನು ತಿಳಿಯಬಹುದು.
ನಿನ್ನ ಮಾತಿನಲ್ಲಿ ಮರ್ಮವಿದೆ ಹನುಮ. ಆದರೆ ಪಕ್ಷ ಭಕ್ಷಗಳ ಸಾಮ್ಯವನ್ನು ಹಾಡಿ ಹೊಗಳುವ ಮುನ್ನ ಅವುಗಳ ಹಿನ್ನೆಲೆಯನ್ನೇ ಮರೆಯುತ್ತೇವೆ. ಗೌತಮ ಮಹರ್ಷಿಗಳೇ, ನಾಳೆ ನಡೆಯುವ ಸಭೆಗೆ ಎಲ್ಲ ಧಾನ್ಯಗಳನ್ನು ಬರಲು ಹೇಳಿ.
ಪ್ರಭು, ಶ್ರೀರಾಮಚಂದ್ರರ ಇಚ್ಛೆಂತಾಗ್ಲಿ ಮಹಾಪ್ರಭು.
ಕೇಳರಿ ಕೇಳರಿ ಮುನಿಸುತ್ತರೇ ಕೇಳರಿ. ಶ್ರೀರಾಮನ ಆಜ್ಞೆಯಂತೆ ಎಲ್ಲ ದವಸ ಧಾನ್ಯಗಳು ಸಭೆಗೆ ಬರಬೇಕೆಂದು ಗೌತಮ ಮುನಿಗಳು ಹೇಳಿದ್ದಾರೆ. ಕೇಳರಿ ಕೇಳರಿ.
ಹೇ, ನಾನು ಭತ್ತ ಮಹಾಪ್ರಭು.
ನಾನು ರಾಗಿ ಮಹಾಪ್ರಭು.
ನಾನು ಗೋಧಿ ಮಹಾಪ್ರಭು.
ನಾನು ರಾಗಿ ಮಹಾಪ್ರಭು. ನಾನು ಸೂರ್ಯಕಾಂತಿ ಮಹಾಪ್ರಭು.
ಮಹರ್ಷಿಗಳೇ,
ಪ್ರಭು,
ಭತ್ತ, ರಾಗಿ, ಗೋಧಿ, ಜೋಳ, ಸೂರ್ಯಕಾಂತಿ ಈ ಎಲ್ಲ ಧಾನ್ಯಗಳಿಂದ ಈ ಸಭೆಯು ಶೋಭಿಸುತ್ತಿರುವುದು. ಮಹರ್ಷಿಗಳೇ, ಇದರಲ್ಲಿ ಪರಮಶ್ರೇಷ್ಠ ಧಾನ್ಯ ಯಾವುದು?
ಪ್ರಭು, ಮಹಾಪ್ರಭು, ಒಬ್ಬೊಬ್ಬರಿಂದಲೂ ಒಂದೊಂದು ಅಭಿಪ್ರಾಯ ಬರುತ್ತದೆ. ಕೆಲವರು ಗೋಧಿ ಅನ್ನುತ್ತಾರೆ, ಮತ್ತೆ ಕೆಲವರು ಜೋಳ ಅನ್ನುತ್ತಾರೆ, ಮತ್ತೆ ಕೆಲವರು ಭತ್ತ ಅನ್ನುತ್ತಾರೆ, ಮತ್ತೆ ಕೆಲವರು ರಾಗಿ ಎನ್ನುತ್ತಾರೆ. ಎಲ್ಲ ಧಾನ್ಯಗಳಲ್ಲಿಯೂ ಈ ನೆಲದ ಶ್ರೇಷ್ಠತೆಯ ಧಾನ್ಯ ರಾಗಿ ಎನ್ನಿಸುತ್ತದೆ ಮಹಾಪ್ರಭು.
ಮುನಿಯೊಡೆಯರೇ, ಗೋಧಿ, ಜೋಳ, ಸೂರ್ಯಕಾಂತಿಯಂತಹ ತರತರಹದ ಧಾನ್ಯಗಳಿದ್ದರೂ ರಾಗಿಯೇ ಶ್ರೇಷ್ಠ ಎನ್ನುವುದು ಸರಿಯೇ? ಎಲ್ಲವೋ ರಾಗಿ, ನೀನು ನನಗಿಂತ ಶ್ರೇಷ್ಠನೇ? ಸುಡಲಿ ನಿನ್ನ ಪ್ರತಿಷ್ಠೆ. ನಿನಗೆ ನನ್ನ ಜೊತೆ ಇರುವ ಯೋಗ್ಯತೆ ಆದ್ರೂ ಇದೆಯೇ? ಮತಿಹೀನನೇ, ಹೊರಡಿಲ್ಲಿಂದ.
ಕ್ಷಮಿಸಬೇಕು ಮಹಾಪ್ರಭು. ಮಹಾಶಯ, ಎಲಬಿಲ್ಲದ ನಾಲಿಗೆ ಬಲ್ಲಂತೆ ಹರಿಬಿಡಬೇಡ. ಸಭೆಯಲ್ಲಿ ಕುಳಿತರನ್ನು ಅವಮಾನಿಸುವುದು ನಿನಗೆ ತರವಲ್ಲ. ನನ್ನಲ್ಲಿಗೆ ಕರೆದವನು ನೀನಲ್ಲ, ಹೋಗು ಎನ್ನುವ ಅಧಿಕಾರವು ನಿನಗಿಲ್ಲ.
ಹೇ, ಶೂದ್ರನ್ನವಾದರೂ ಅದೆಷ್ಟು ಅಹಂಕಾರ!
ಮಾತೆತ್ತಿದರೆ ಶೂದ್ರ ಅನ್ನ. ಜನರು ಮಾತ್ರ ಜಾತಿಯ ತ್ಯಾರಿಗಳೆಂದು ಕೇಳಿದೆ, ನಿನಗೂ ಜಾತಿಯ ಭೂತ ಪಡೆಯುವುದು. ದೋಷ ನಿನ್ನದಲ್ಲ, ಸಾವಾಸದ್ದು. ನಾನು ಶೂದ್ರ ಅನ್ನಾದರೆ ಕ್ಷತ್ರಿಯನ್ಯಾವುದು, ವೈಶ್ಯರನ್ಯಾವುದು?
ಹೇ, ನಿನ್ನಂಥವನಿಗೂ ಪ್ರಶ್ನಿಸುವ ಧೈರ್ಯವೇ?
ಇದು ಪ್ರಶ್ನೆಗೆ ಉತ್ತರವಲ್ಲ. ಈ ಲೋಕದಲ್ಲಿ ಇಂಥ ಜಾತಿಯವರು ಇಂಥ ಅನ್ನ ಉಣ್ಣಬೇಕು ಎನ್ನುವ ನೀತಿ ಇದೆ. ಜಾತಿಗೂ ಆಹಾರಕ್ಕೂ ಗಂಟ ಹಾಕುವುದು ನಿನಗೆ ತರವಲ್ಲ.
ಹೇ, ಬ್ರಾಹ್ಮಣರ ಉಪನಯನ, ಸಾಧಕರ ಉಪನಿಯಮ, ಸುಮಂಗಲಿಯರ ಅರಮನೆ ಗುರುಮನೆಯಲ್ಲಿ ನಿತ್ಯ ರಂಜಿಸುವ ನೈವೇದ್ಯ ನಾನು.
ಓಹೋ, ಬ್ರಾಹ್ಮಣರ ಸೇವೆ ಸಲ್ಲಿಸಿದರೆ ನೀನು ಶ್ರೇಷ್ಠ. ದುಡಿಯುವ ಜನರೈತರು ನನ್ನನ್ನುಂಡರೆ ನಾನು ಕನಿಷ್ಠ. ಇದು ಯಾವ ಲೆಕ್ಕವೇ?
ಬ್ರಾಹ್ಮಣರು ಮಾತ್ರವಲ್ಲ, ಮದುವೆ ಮಂಗಳ ಕಾರ್ಯಗಳಲ್ಲಿ ಅಕ್ಷತೆಯಾಗಿ ನಾನು ಬೇಕು, ಶಸ್ತ್ರಾಸ್ತ್ರ ಪೂಜೆಯಲ್ಲಿ ಮಂತ್ರಾಕ್ಷತೆಯಾಗಿ ನಾನು ಬೇಕು, ರಾಜರಿಗೂ ನಾನು ಬೇಕು, ರಾಣಿಯರಿಗೂ ನಾನು ಬೇಕು.
ಹೌದು ಹೌದು, ನೀನೇ ಬೇಕು. ಹೆಣದ ಬಾಯಿಗೆ ತುತ್ತಾಗಲು ನೀನೇ ಬೇಕು, ಸತ್ತವರ ಶವಕ್ಕೆ ನೈವೇದ್ಯ ಆಗಲು ನೀನೇ ಬೇಕು, ಕಾಗೆ ಬಾಯಿಗೆ ತುತ್ತಾಗಲು ನೀನೇ ಬೇಕು.
ಹೇ, ಸಾಕು ಸಾಕು, ಬಾಯಿಗೆ ಬಂದಂತೆ ಬೊಗಳಬೇಡ.
ಜಂಬ ಕೊಚ್ಚಿಕೊಂಡವನು ದೊಡ್ಡವನಾಗುವುದಿಲ್ಲ. ಈ ಭೂಮಿ ಮೇಲೆ ಹುಟ್ಟುವ ಪ್ರತಿಜೀವಿಗಳಿಗೆ ಅದರದರಾದ ವ್ಯಕ್ತಿತ್ವ ಇದೆ. ಅದನ್ನು ಗೌರವಿಸುವುದು ನಿಸರ್ಗ ಧರ್ಮ. ಅದನ್ನು ಬಿಟ್ಟು ಮನುಷ್ಯರ ತರ ಧಾನ್ಯಗಳು ಭೇದ ಭಾವ ಮಾಡುವುದು ಸರಿಯೇ?
ನೀನು ಚತುರಗಳ ಮಾತನಾಡಿದರೆ ದೊಡ್ಡವನಾಗುವೆನೆಂದು ತಿಳಿದುಕೊಂಡಿದ್ದೀಯಾ?
ಇಲ್ಲ, ಬರೀ ಮಾತಿನಿಂದ ಬದುಕಿಗೆ ಗೌರವವಿಲ್ಲ. ನನ್ನನ್ನು ರೊಟ್ಟಿ ಮಾಡಿ ಉಂಡವರನ್ನು ಕೇಳು, ಅಂಬಲಿ ಮಾಡಿ ಕುಡಿದವರನ್ನು ಕೇಳು, ನನ್ನ ಆಂತರಂಗದ ರುಚಿ ಏನೆಂದು.
ನನ್ನನ್ನು ತರತರಹದ ಪಕ್ವಾನ ಮಾಡಿ ಉಂಡವರನ್ನು ನೀನು ಕೇಳು, ನನ್ನ ಸುಕ್ರಾಸ ಭೋಜನದ ಸವಿಯೇನೆಂದು.
ನಿಜ ನಿಜ, ಭೋಜನ ಪ್ರಿಯದ ನಾಲಿಗೆಗೆ ಮಾತ್ರ ನೀನು ಸವಿ ಸವಿ.
ನಾನಾರಿಗೆ ಬೇಡವಾಗಿರುವೆ ಹೇಳು?
ರೋಗಿಗಳಿಗೆ ಹೆತ್ತ ಬಾಣಂತಿಯರಿಗೆ.
ರೋಗಿಗಳ ಸ್ನೇಹ ನನಗೆ ಸಲ್ಲದು, ಆರೋಗ್ಯವಂತರೇ ನನ್ನ ಸಂಗಾತಿಗಳು. ರೋಗಿಗಳಂತೆಗಿರುವ ನೀನೊಬ್ಬ ರೋಗಿಷ್ಠನೇ.
ಎಲ್ಲ ರೋಗಗಳಿಗೆ ಕಾರಣವೇ ನೀನು. ರೋಗಿಗಳ ಸೇವೆ ಸಲ್ಲಿಸಲು ಒಂದು ಯೋಗ್ಯತೆ ಬೇಕು. ಅಶಕ್ತಿ ಅಂತವರಿಗೆ ಶಕ್ತಿಯಾಗಲು, ರೋಗಿಗಳಿಗೆ ರೋಗ ನಿರೋಧಕ ಶಕ್ತಿ ತುಂಬಲು ನನ್ನಂತ ಶಕ್ತಿವಂತನಿಂದಲೇ ಮಾತ್ರ ಸಾಧ್ಯ.
ಹೌದು ಹೌದು, ರೈತರ ಬಡವರ ಮುಖ ನೋಡಿದರೆ ಗೊತ್ತಾಗುವುದು ನಿನ್ನ ಶಕ್ತಿ. ಉಂಡವರ ಉಪವಾಸಿಗಳು ತಿಳಿಯುವುದೇ ಇಲ್ಲ.
ಅದಕ್ಕೆ ನಾನು ಕಾರಣವಲ್ಲ. ನಿನ್ನಂತ ಅಹಂಕಾರದ ಛಲದಿಂದ ಅಸಮಾನತೆ ಕಿಡಿಗಳಂತೆ ಆ ಮುಖಗಳು ಬಾಡಿ ಹೋಗಿವೆ. ರೋಗಿಗಳಿಗೆ ಸಿದ್ಧ ಸಾಧಕರಿಗೆ ಕೇಳು ರಾಗಿ ರುಚಿ ಏನೆಂದು.
ಏನು, ಗಂಧ ಸೂಸುವ ಚಂದನದ ಗಿಡ ಒಣ ಹುಲ್ಲಿಗೆ ಸಮವೇ? ಆಕಳದ ಹಾಲು ಆಡಿನ ಹಾಲಿಗೆ ಸಮವೇ?
ಮುಖ ನೋಡಿ ಮನೆ ಹಾಕುವ ನಿನ್ನಂಥವರಿಂದ ಬಡವರಿಗೆ ನ್ಯಾಯ ಸಿಗುವುದು ಒಂದು ಕನಸಿನ ಗಂಟಾಗಿದೆ.
ನಿನ್ನ ಮಾತಿಗೂ ಅರ್ಥವಿಲ್ಲ, ಬಡಿವಾರ ಸಾಕು.
ಏ ಮಳೆ ಇಲ್ಲದೆ ಬೆಳೆ ಇಲ್ಲದೆ ಬಿರು ಗಾಳಿ ಬಿದ್ದಿರಲು ಅನ್ನ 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 ಎಂದು ಹಲಬುತ್ತಿರುವ ಜನರಿದ್ದರು. ಆಗ ಅಲ್ಲಿ ನಾನು ಸೇವೆ ಮಾಡಿದ್ದೆ. ಆಗ ನೀನೆಲ್ಲೋಗಿದೆ ಬಡಪಾಯಿ, ಉಳ್ಳವರ ಸಿಪಾಯಿ?
ಪುರೋಹಿತರ ಹರಸಿಕೊಟ್ಟ ಮಂತ್ರಾಕ್ಷತೆ ನಾನು. ನನ್ನನ್ನು ತಲೆ ಮೇಲಿರಿಸಿಕೊಂಡರೆ ದುಃಖ ದುರಿತಗಳಿಂದ ಪಾರಾಗುವೆನೆಂಬ ನಂಬಿಕೆ ಜನರದು. ನನ್ನಿಂದ ಮಂಗಳ, ನನ್ನಿಂದಲೇ ಕಲ್ಯಾಣ.
ಸಿರಿವಂತರ ಬಗೆಗೆ ಪ್ರೀತಿ, ಬಡವರ ಬಗೆಗೆ ತಿರಸ್ಕಾರ, ಇದು ನಿನ್ನ ನೀತಿ. ನನಗೆ ಭೇದ ಭಾವ ಸಲ್ಲದು. ಸಿರಿವಂತರಿರಲಿ ಬಡವರಿರಲಿ ಎಲ್ಲರಿಗೂ ಪ್ರೀತಿಯಿಂದ ಕಾಣುವೆ.
ಏನು, ಊರ ಹಿಂದಿನ ಹಳ್ಳ ಗಂಗಾವತಿಗೆ ಸಮವೇ? ಹದ್ದು ಗರುಡಿಗೆ ಸಮವೇ? ಬಕ ಹಂಸೆಗೆ ಸರಿಯೇ? ಕಾಗೆ ಕೋಗಿಲೆಗೆ ಸರಿಯೇ? ನೀನು ನನಗೆ ಸರಿಯೇ?
ಅಲಂಕಾರದ ಮಾತುಗಳನ್ನು ಬಿಡು. ನಿನ್ನನ್ನು ಸೇವಿಸಿದ ಮಾನವರು ದಾನವರು ಮೈಮರೆವರೆನ್ನು ಕೇಳು. ಇದೇ ನಿನ್ನ ಹಿರುಗುಣವೇನು?
ಭತ್ತ, ರಾಗಿ ನಿಮ್ಮಿಬ್ಬರಿಗೂ 6 ತಿಂಗಳ ಕಾಲ ಕಾರಾಗೃಹವಾಸ ವಿಧಿಸಲಾಗಿದೆ. ನಾವು ಅಯೋಧ್ಯೆಗೆ ತಲುಪಿದ ತಕ್ಷಣವೇ ನಿಮ್ಮನ್ನು ಕರೆಯುತ್ತೇವೆ. ನ್ಯಾಯ ಅಲ್ಲೇ ನಿರ್ಣಯವಾಗುವುದು.
ಆಹಾ, ನಿಮ್ಮ ನಮ್ಮಂಥವರಿಗೆ ಕಾಲ ಒಂದು ಘಟ್ಟವಾದರೆ ಶ್ರೀರಾಮಚಂದ್ರ ಶ್ರೀಕೃಷ್ಣನಂತವರಿಗೆ ಕಾಲವೊಂದು ನಿಮಿತ್ತ ಮಾತ್ರ. ಪರಮಾತ್ಮ ಆ ರೂಪದಲ್ಲಿ ಆ ನಾಮಾಂಕಿತದಲ್ಲಿ ಅವತರಿಸಿ ಬರಲು ಕಾಲವೊಂದು ನಿಮಿತ್ತ ಮಾತ್ರ, ಕಾಲವೊಂದು ನಿಮಿತ್ತ ಮಾತ್ರ.
ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ. ಹುಟ್ಟದ ಯೋನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ, ಅಟ್ಟು ಉಣ್ಣದ ವಸ್ತುಗಳಿಲ್ಲ. ಗುಟ್ಟು ಕಾಣಿಸ ಬಂತು ಹಿರಿದೇನು ಕಿರಿದೇನು, ನೆಟ್ಟನೆ ಸರ್ವಜ್ಞನ ನೆನೆ ಕಂಡೆ ಮನುಜ, ನೆಟ್ಟನೆ ಸರ್ವಜ್ಞನ ನೆನೆ ಕಂಡೆ ಮನುಜ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲೀರ. ಕುಲ ಕುಲ ಕುಲ.
6 ತಿಂಗಳ ಹಿಂದೆ ಶ್ರೀರಾಮನು ಪಂಚನದಿ ಪ್ರದೇಶದಲ್ಲಿ ಆದಂತಹ ಭತ್ತ ರಾಗಿಯ ವಿಚಾರವನ್ನು ಪ್ರಸ್ತಾಪಿಸಿದ್ದಾನೆ. ಈಗ ಸಮಯ ಮುಗಿದಿದೆ. ಈಗ ನಿರ್ಣಯದ ಕಾಲ.
ಮಹರ್ಷಿಗಳೇ,
ಪ್ರಭು,
ನಿಮ್ಮ ವಾದವನ್ನು ಮಂಡಿಸಿ.
ಮಹಾಪ್ರಭು, ರಾಗಿ ಬಡಪಾಯಿ 6 ತಿಂಗಳ ಕಾಲ ಸೆರೆಮನೆಯಲ್ಲಿದ್ದರೂ ಅದರ ಮುಖದ ತೇಜ ಕಡಿಮೆ ಆಗಲಿಲ್ಲ ಮಹಾಪ್ರಭು.
ಬೆಂಕಿಯಲ್ಲಿ ಸುಟ್ಟಾಗಲೇ ಗಟ್ಟಿ ಬಂಗಾರ ಉಳಿಯುತ್ತದೆ, ಅದು ಅಪ್ಪಟವಾಗಿ ಬೆಳೆಯುತ್ತದೆ. ಈ 6 ತಿಂಗಳ ಪರೀಕ್ಷೆಯಲ್ಲಿ ಭತ್ತ ರಾಗಿ ತಮ್ಮ ಅಹಂಕಾರವನ್ನು ತೊಳೆದುಕೊಂಡು ಮನದ ಕಲ್ಮಶವನ್ನು ತೊಳೆದುಕೊಂಡಿದ್ದಾರೆ. ರಾಗಿ ಶಕ್ತಿಶಾಲಿ ಎಂಬುದು ಅವಮಾನಕ್ಕೆ ಗುರಿಯಾಗಿತ್ತು. ಈಗ ರಾಗಿಯ ಸತ್ವ ಏನೆಂದು ತಿಳಿಯಿತು. ಹೇ ರಾಗಿ, ಇದು ಕೇವಲ ರಾಗಿಯ ಪ್ರಶ್ನೆ ಅಲ್ಲ, ಅನೇಕ ಜೀವಿಗಳ ಪ್ರಶ್ನೆ, ಅವರವರ ಬದುಕು ಭವನೆ ಪ್ರಶ್ನೆ. ನಾವೆಲ್ಲ ಇಂತಹ ದ್ವಂದ್ವಗಳನ್ನು ದಾಟಿದಾಗಲೇ ನಿಜವಾದ ಸುಖ ಸಂತೋಷ. ಭತ್ತ ಅವಮಾನ ಯಾರನ್ನು ಸುಡದಿರಲಿ. ಈ ಆಹಾರದ ಕೊರತೆ ಯಾರನ್ನು ಕಾಡದಿರಲಿ.
ಶ್ರೀರಾಮನ ತೀರ್ಪಿನಿಂದ ರಾಗಿಯು ಶ್ರೇಷ್ಠ ಧಾನ್ಯವಾಗಿ ಸ್ವತಃ ಶ್ರೀರಾಮನಿಂದ ರಾಮಧಾನ್ಯವೆಂಬ ಹೆಸರು ಪಡೆದು ಜಗತ್ತಿನಲ್ಲೇ ತನ್ನ ಶ್ರೇಷ್ಠತೆಯನ್ನು ಉಳಿಸಿಕೊಂಡಿದೆ.